ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದೇನಪ್ಪ ಅಂದರೆ, 540 ಗಸ್ತು ಅರಣ್ಯ ಪಾಲಕ, ಈ ಹಿಂದೆ ಏನು BeatForester ಅಥವಾ ಈ ಹಿಂದೆ ಫಾರೆಸ್ಟ್ ಗಾರ್ಡ್ ಅಂತ ಕರಿತಾ ಇದ್ದರು, ಈಗ ನಾಮಕರಣ ಬದಲಾಯಿಸಿದ್ದಾರೆ. ಈ ಹುದ್ದೆ ಯಾವ ಹಂತದಲ್ಲಿದೆ ಮತ್ತು exam ಯಾವಾಗ, ಇನ್ನೊಂದು ರೀಮೆಡಿಕಲ್ ಎಲ್ಲ ಸರ್ಕಲ್ನಲ್ಲಿ ಕರೆಯುತ್ತಾರಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಅಂದಾಗ ಮಾತ್ರ ಅರ್ಥ ಆಗುತ್ತೆ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ exam ಯಾವಾಗ ನಡೆಯಬಹುದು ಅಂದರೆ, ಸ್ವಲ್ಪ ವಿವಿಧ ಮೂಲಗಳಿಂದ ಅಥವಾ ಮಾಹಿತಿ ಪ್ರಕಾರ, ನಮ್ಮ ಮಾಹಿತಿ ಪ್ರಕಾರ ಆಗಸ್ಟ್ ಅಥವಾ ಸೆಪ್ಟೆಂಬರ್ನಲ್ಲಿ ನಡೆಯಬಹುದು ಅಂತ ಹೇಳ್ಬೋದು. ಇದು ಬಿಟ್ಟು ಮುಂದೆ ಹೋದರೆ ಅಥವಾ ಆಗಸ್ಟ್ ಸೆಪ್ಟೆಂಬರ್ ಬಿಟ್ಟು ಮುಂದೆ ಹೋದರೆ ತುಂಬ ದೂರ ಅಥವಾ ಮುಂದೆ ಪೂರಾ ಹೋಗ್ಬಿಡುತ್ತೆ. ಏಕೆಂದರೆ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಇವೆ ನಡುವೆ. ಹೀಗಾಗಿ ಮುಂದೆ ಹೋದರೆ ಭಾಳಷ್ಟು ಸಮಸ್ಯೆ ಆಗುತ್ತದೆ. ಈಗಾಗಲೇ ಅರಣ್ಯ ಇಲಾಖೆಯು ಸುಮಾರು 2 ವರ್ಷ 6 ತಿಂಗಳು ಕಳೀತಾ ಬಂತು ಈ ಒಂದು ಹುದ್ದೆ ನೋಟಿಫೈ ಮಾಡಿ. ಇನ್ನೂ ಕೂಡ ಯಾವುದೇ ತರಹಂಥ exam ಕಂಡಕ್ಟ್ ಮಾಡಿಲ್ಲ. ಕೇವಲ ಫಿಸಿಕಲ್ ಆಗಿದೆ, ಮೆಡಿಕಲ್ ಆಗಿದೆ. ಇನ್ನೂ ರೀಮೆಡಿಕಲ್ ಕರೆಯುವಂಥ ಸಾಧ್ಯತೆ ಇದೆ. ಅದರ ಬಗ್ಗೆ ಬರ್ತೇನೆ, ಮುಂದೆ ತಿಳಿಸುತ್ತೇನೆ ರೀಮೆಡಿಕಲ್ ಬಗ್ಗೆ. ಈಗ ಈ ಒಂದು ಹುದ್ದೆ ಬಗ್ಗೆ ಹೇಳಬೇಕಂದ್ರೆ, ಒಂದು ಒಳ್ಳೆ ಸ್ಯಾಲ್ರಿ ಇರುವಂಥ ಹುದ್ದೆ, PUC ಮೇಲೆ. ಈ ಒಂದೇ ಹುದ್ದೆಯನ್ನು ನೀವು ಬಿಟ್ಟು ಕೊಡದೆ ಶ್ರಮಪಟ್ಟರೆ ಈ ಒಂದು ಹುದ್ದೆಯನ್ನು ಗಿಟ್ಟಿಸ್ಕೊಳ್ಬೋದು. ಇನ್ನು ರೀಮೆಡಿಕಲ್ ಎಲ್ಲ ಸರ್ಕಲ್ನಲ್ಲಿ ಕರೆಯುತ್ತಾರಾ? ನೋಡಿ ಸ್ನೇಹಿತರೆ, ರೀಮೆಡಿಕಲ್ ನಡೆಸಬೇಕಂದ್ರೆ ನೋಟಿಫಿಕೇಷನಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ನಿಮ್ಮ ಒಂದು ಲಿಸ್ಟ್ ಬಿಟ್ಟ ನಂತರ 7 ದಿನಗಳ ಒಳಗೆ ರೀಮೆಡಿಕಲ್ಗೆ ಅಥವಾ ಮೇಲ್ಮನವಿ ಸಲ್ಲಿಸಲು ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಅವಕಾಶ ತಕ್ಕಂತೆ ನಿಮಗೆ ಒಂದು ರೀಮೆಡಿಕಲ್ ಎಲ್ಲ ಸರ್ಕಲಲ್ಲಿ ನಡೆಸೇ ನಡೆಸುತ್ತಾರೆ. ಹೀಗಾಗಿ ಎಲ್ಲರೂ ಕಾಯಬೇಕಾಗುತ್ತೆ. ಈಗಾಗಲೇ ಮಂಗಳೂರು, ಚಾಮರಾಜನಗರ, ಹಾಸನ ಹೀಗೆ ಕೆಲವೊಂದು ವೃತ್ತಗಳಲ್ಲಿ, ಬೆಂಗಳೂರು ಕೆಲವೊಂದು ವೃತ್ತಗಳಲ್ಲಿ ರೀಮೆಡಿಕಲ್ ನಡೆಸಿದ್ದಾರೆ. ಮತ್ತು ಹಾಸನ್ನಲ್ಲಿ ಎಕ್ಸಾಮ್ಗೆ ಎಲಿಜಿಬಲ್ ಆಗಿರುವಂತಹ ಲಿಸ್ಟ್ ಬಿಟ್ಟಿದ್ದಾರೆ. ಈ ಒಂದು ಲಿಂಕ್ ನೀವು ನೋಡ್ಬೋದು. ಈ ಹಾಸನ ವೃತ್ತ ಗಸ್ತು ಅರಣ್ಯ ಪಾಲಕ ಹುದ್ದೆಗೆ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ ಲಿಖಿತ ಪರೀಕ್ಷೆಗೆ ಅರ್ಹರಾದ ಅಭ್ಯರ್ಥಿಗಳ ಪಟ್ಟಿ ಅಂತ ಬಿಟ್ಟಿದ್ದಾರೆ ಈಗಾಗಲೇ. ಇನ್ನೂ 12 ವೃತ್ತಗಳು, ಒಟ್ಟು 13 ವೃತ್ತಗಳಿವೆ. ಆ 13 ವೃತ್ತಗಳಲ್ಲಿ ಇನ್ನೂ 12 ವೃತ್ತಗಳು ಎಕ್ಸಾಮ್ಗೆ ಎಲಿಜಿಬಲ್ ಆದಂತಹ ಫೈನಲ್ ಲಿಸ್ಟ್ ಅಭ್ಯರ್ಥಿಗಳ ಲಿಸ್ಟ್ ಬಿಟ್ಟೇ ಬಿಡ್ತಾರೆ. ಹೀಗಾಗಿ ಕೆಲವೊಂದು ವೃತ್ತಗಳಲ್ಲಿ ಇನ್ನೂ ರೀಮೆಡಿಕಲ್ ನಡೆಸುವುದು ಬಾಕಿ ಇದೆ. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಟೈಮ್ ತೆಗೆದುಕೊಳ್ಬೋದು. ರೀಮೆಡಿಕಲ್ ನಡೆಸೇ ನಡೆಸುತ್ತಾರೆ. ನೀವು ಸ್ಪಷ್ಟ ಮತ್ತು ಖಚಿತವಾದಂತಹ ಮಾಹಿತಿ ಜೊತೆಗೆ ನಿಮ್ಮ ಒಂದು ಸರ್ಕಲ್ಗೆ ಆಕ್ಷೇಪಣೆಯನ್ನು ಸಲ್ಲಿಸಿ, ಖಂಡಿತ ನಿಮಗೆ ರೀಮೆಡಿಕಲ್ ನಡೆಸುತ್ತಾರೆ. ಹೀಗಾಗಿ ಯಾರೆಲ್ಲ ಅಬ್ಜೆಕ್ಷನ್ ಹಾಕಿದ್ದೀರಿ ಅಲ್ವಾ, ಅವರು ಕಾಯಿರಿ, ಸ್ವಲ್ಪ ಟೈಮ್ ಹೋಗುತ್ತೆ, ಬಂದೇ ಬರುತ್ತೆ. ಈ ಹುದ್ದೆ ತುಂಬ ಚೆನ್ನಾಗಿದೆ, ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಬೇಡಿ. ಸಿಂಗಲ್ ಸ್ಟಾರ್ ಹೆಗಲ ಮೇಲೆ ಬರುತ್ತೆ. ಕೇವಲ PUC ಮೇಲೆ ಹುದ್ದೆ ಇದೆ. ಆದರೂ ಸಹಿತ ಒಳ್ಳೆಯದಂತಹ ರೆಸ್ಪಾನ್ಸಿಬಿಲಿಟಿ ಮತ್ತು ಜವಾಬ್ದಾರಿ ಅಂದರೆ ರೆಸ್ಪಾನ್ಸಿಬಿಲಿಟಿ ಮತ್ತು ನಿಮಗೆ ಒಂದು ಪೊಸಿಷನ್, ಸೋಷಲ್ನಲ್ಲಿ ಒಂದು ಪೊಸಿಷನ್ ಹುದ್ದೆನೇ ಅನ್ಬೋದು. ಏಕೆಂದರೆ ಒಂದು ಸ್ಟಾರ್ ಇದ್ದರೆ ASI ಹೇಗೆ ಇರುತ್ತೆ ಅಲ್ವಾ, ASIಗೆ ಹೆಂಗೆ ನೀವು ಟ್ರೀಟ್ ಮಾಡ್ತಿರಲ್ವ ಹಾಗೆ ಕಾಣುತ್ತೆ ಸೇಮ್ ಆಗಿ. ಹಾಗಾಗಿ ಈ ಹುದ್ದೆ ತುಂಬ ಒಳ್ಳೆಯದು, ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ನೀವು ಈ ಒಂದು ಹುದ್ದೆಯನ್ನು ಪಡೆದುಕೊಳ್ಳಿ. ಎಕ್ಸಾಮ್ ಬಗ್ಗೆ ಫೋಕಸ್ ಮಾಡಿ, ಎಕ್ಸಾಮ್ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಡಿ, ಜಾಸ್ತಿ ಪ್ರಾಕ್ಟೀಸ್ ಮಾಡಿ. ಮ್ಯಾಥ್ಸ್ 40 ಇದೆ, GK 60 ಇದೆ. ಅದ್ರ ಬಗ್ಗೆ ಒಂದು ಮಾಹಿತಿ ಬೇಕಾದರೆ ವಿಡಿಯೋ ಮೂಲಕ ತಿಳಿಸುತ್ತೇನೆ. ಈ ಸ್ಯಾಲ್ರಿ ಬಗ್ಗೆ ನಾನು ಒಂದು ಕೇಳಬೇಕಾಗಿದೆ. ಸ್ಯಾಲ್ರಿ ಬಗ್ಗೆ ನಿಮಗೆ ಖಚಿತ ಮತ್ತು ಅಧ್ಯಯನ ಮೂಲಕ ನಿಮಗೆ ಸ್ಯಾಲ್ರಿ ಬಗ್ಗೆ ತಿಳಿಸ್ಕೊಡ್ತೇನೆ. ನೀವು ಒಂದು ಕಮೆಂಟ್ ಮೂಲಕ ತಿಳಿಸ್ಬೇಕು ನನಗೆ ಸ್ಯಾಲ್ರಿ ಬಗ್ಗೆ ಮಾಡಿ ಅಂತ. ಆದಾಗ ಮಾತ್ರ ಸ್ಯಾಲ್ರಿ ಬಗ್ಗೆ ವಿಡಿಯೋ ಮಾಡ್ತೇನೆ. ಹಾಗಾಗಿ ನೀವು ಕಮೆಂಟ್ಸ್ ಮಾಡಿದ್ರೆ ಮಾತ್ರ ಈ ಒಂದು ಸ್ಯಾಲ್ರಿ ಬಗ್ಗೆ ಮಾತಾಡ್ತೇನೆ. ಇದಾಗಿತ್ತು ಸ್ನೇಹಿತರೆ ಈ ಒಂದು ಎಕ್ಸಾಮ್ ಅಪ್ಡೇಟ್ ಮತ್ತು ರೀಮೆಡಿಕಲ್ ಅಪ್ಡೇಟ್. ಈ ಒಂದು ಹುದ್ದೆ ಅಪ್ಡೇಟ್ ಆಗಿತ್ತು 540 ಗಸ್ತು ಅರಣ್ಯ ಪಾಲಕ. ಯಾರಿಗೆಲ್ಲ ಈ ಒಂದು ಮಾಹಿತಿ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.